ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಸಿನಿಮಾದ ರೀತಿಯಲ್ಲಿ ಒಂದು ಘಟನೆ ನಡೆದಿದ್ದು, ಕಲ್ಲು ಕ್ವಾರಿ ಕ್ರಷರ್ಗೆ ರಸ್ತೆ ನಿರ್ಮಾಣಕ್ಕೆ ವಿರೋಧ ಪ್ರತಿಭಟನೆ ನಡೆಸುತ್ತಿದ್ದವರ ಮೇಲೆ ಮಾಜಿ ಶಾಸಕ YA Narayanaswamy ಅವರ ಸಂಬಂಧಿ ಫೈರಿಂಗ್ ಮಾಡಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. 3 ಸುತ್ತು ಗುಂಡು ಫೈರಿಂಗ್ ಮಾಡಿದ್ದಾನೆ. ಫೈರಿಂಗ್ ನಲ್ಲಿ ಓರ್ವ ಗಂಭೀರವಾಗಿ ಗಾಯಗೊಂಡಿದ್ದು ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಚನಹಳ್ಳಿ ಹೊರವಲಯದಲ್ಲಿ ಘಟನೆ ನಡೆದಿದ್ದು, ರಸ್ತೆ ನಿರ್ಮಾಣಕ್ಕೆ ವಿರೋಧ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಮಾಜಿ ಶಾಸಕ YA Narayanaswamy ಸಂಬಂಧಿ ಸಕಲೇಶ್ ಕುಮಾರ್ ಎಂಬುವನು ಸಿನಿಮಾದ ರೀತಿಯಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದವರ ಮೇಲೆ ಗುಂಡಿನ ದಾಳಿ ನಡೆಸಿದ್ದಾನೆ. ಘಟನಾ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ ಎಂದು ತಿಳಿದು ಬಂದಿದೆ.
ಮಾಡ್ಲಿ ಬಿಡು, ಮಾಡ್ಲಿ ಬಿಡು. ಏ ಎತ್ಕೋ ಎತ್ಕೋ ಅಣ್ಣನ ಕೈ. ಏ ರವಿಯಣ್ಣನ ಎತ್ಕೋ, ರವಿಯಣ್ಣನ ಎತ್ಕೋ ಹೇಳ್ತೀನಿ. ಎತ್ಕೋ ರವಿಯಣ್ಣನ. ಯಾರು ಹಾಕಿಲ್ಲ ಕಲ್ಲಲ್ಲಿ, ಯಾರು ಹಾಕಿಲ್ಲ, ಯಾರು ಹಾಕಿಲ್ಲ, ಯಾರು ಹಾಕಿಲ್ಲ, ಹಾಕಿಲ್ಲ, ಯಾರು ಕಲ್ಲಲ್ಲಿ ಹಾಕಿಲ್ಲ.
ಅದಕ್ಕೆ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ, SP ನಮ್ಮ ಕಡೆ, ನಾವು ಈ ಪೊಲೀಸ್ ಇಲಾಖೆಗೆ ಕಾಸು ಕೊಟ್ಟು ನಮ್ಮ ಕಡೆ ಇದ್ದಾರೆ, ತಮ್ಮವ್ರಿಗೆ 25 ಲಕ್ಷ ಕೊಟ್ಟಿದ್ವಿ, ಇವಾಗ ನಾವು ನಮಗೆ ಫೇವರ್ ಆಗಿದ್ದಾರೆ, ನೀನೇನು ನಿನ್ನ ಕೈಯಲ್ಲಿ ಆಗಲ್ಲ.
ಅಲ್ಲ, ಏನಾಯ್ತು?
ಅಲ್ಲಿ ಗುಂಡು ಆ ಥರ ಹೇಳಿ ನಿನ್ನಿಂದನೇ ಈ ಥರ ಆಗ್ತಾ ಇರೋದು, ನೀನು ಗುಂದಾಳತ್ತಿದ್ದಾರೆ ಇವರಿಗೆಲ್ಲ ಈ ಥರ ಅಷ್ಟು ಇದು ಮಾಡ್ತಾ ಇರೋದು ಅಂತೇಳಿ ನನ್ನ ಮೇಲೆ ಕೋಪವಾಗಿ ನೋಡಿ ಎರಡು ಗುಂಡು ಹಾರಿಸ್ದ.
ಯಾರು ಮಾಡಿದ್ದು? ಏನಕ್ಕೋಸ್ಕರ ಮಾಡಿದ್ದು?
ಸಕಲೇಶ್ ಅನ್ನೋನು ಗುಂಡು ಹಾರಿಸಿದ್ದು.
ಹ್ಞೂ, ಯಾರವರು?
ಅವರು ಆ ಕ್ರಷರ್ನ ತೊಗೊಂಡಿರೋಂಥವ್ರು.
ಯಾರು ಕ್ರಷರ್ ಯಾರು ತೊಗೊಂಡಿರೋದು?
ಕಾಲು ಸರ್, ಕಾಲು ಸರಿಯಾಗಿ ಇದು ಮಾಡಿ ಸರ್, ಕಾಲು ಸೈಡ್ಗೆ ಹೋಗಿದೆ ಸರ್, ಸರ್ ಪಕ್ಕ ಹೋಗಿದೆ, ಸರಿಯಾಗಿ ಇಟ್ಕೊಳ್ಳಿ ಸರ್.
ಒಂದೇ ನಿಮಿಷ, ಒಂದೇ ನಿಮಿಷ.
ಅದು
ಬಿಡು, ನೀನು ಕೈ ಬಿಡು,
ಕಾಲು ಕಟ್ಟಾಗಿದೆ, ಬುಲೆಟ್ ಒಳಗಡೆ ಇದೆ,
ಬಿಡು, ನೀನು ಬಿಡು.
ಏನಾಗಿದೆ ಈಗ ನಿಮ್ಗೆ?
ಬುಲೆಟ್ ಹೊಡೆದಿದ್ದಾನೆ, ಕಾಲು ಕಟ್ಟಾಗಿದೆ.
ಹಾಂ,
ಎರಡು ಒಂದು ಎದೆಗೆ ತಾಕಬೇಕಾಯ್ತು, ಸ್ವಲ್ಪದಲ್ಲಿ ಮಿಸ್ ಆಯ್ತು. ಇನ್ನೊಂದು ಬುಲೆಟ್, ಒಂದು ಬುಲೆಟು ತಗಲ್ತು, ಬಗ್ಬಿಟ್ಟೆ, ಇಲ್ಲಾಂದ್ರೆ ಎದೆಗೆ ಹೊಡೆದು ಅಲ್ಲೇ ಹೋಗ್ಬೇಕಾಯಿತು ಸರ್.
ಅಯ್ಯೋ, ಹಾಂ. ನಿಮ್ಗೇನು ಸಂಬಂಧ ಇಲ್ಲ ಹೋಗೋಕ್ಕೆ?
ಅದು ನಮ್ಮ ಜಮೀನಿದೆ ಸರ್, 1 ಎಕರೆ ಜಮೀನಿದೆ.
ಹ್ಞೂ
ನಾವು ಅಕ್ಕಪಕ್ಕ ರೈತರು ಸರ್. ಅಲ್ಲಿ ಮಾಡಬೇಡಿ, ಇದೆ ಊರ ಹತ್ರ ಇದೆ, ಲೇಔಟ್ಸ್ ಆಗಿದೆ, ಅಕ್ಕಪಕ್ಕದಲ್ಲೆಲ್ಲ 5 ಎಕರೆ ಗೌರ್ಮೆಂಟ್ ಜಾಗ ಇದೆ, ಲೇಔಟ್ ಆಗಿದೆ.
ಹ್ಞೂ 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 ಹ್ಞೂ
ಇವೆಲ್ಲ ಇದ್ಕೊಂಡು ಹೆಂಗೆ ನಿನಗೆ ಪರ್ಮಿಷನ್ ಕೊಟ್ಟರು?
ಹ್ಞೂ
ಇಲ್ಲಿಗೆಲ್ಲ ಪರ್ಮಿಷನ್ ತರಿಸ್ಕೊಂಡಿದ್ದೀಯಾ, ನಿಲ್ಲಿಸ್ಬೇಕು, ಮಾಡಬೇಡ.
ಹ್ಞೂ
ನಾವು ದೊಡ್ಡ ಮಟ್ಟದಲ್ಲಿ MLA MPಗಳು ತಿಳಿಸ್ತೀವಿ, ಸುಧಾಕರ್ ಸರ್ ಮಾತಾಡ್ತೀವಿ, ನಮ್ಮ MLA ಸಾಹೇಬ್ರ ಬಗ್ಗೆ ಗಮನಕ್ಕೆ ತರ್ತೀವಿ, ಇದಕ್ಕೆ ಅವಕಾಶ ಕೊಡಲ್ಲ ಅಂದಿದ್ದಕ್ಕೆ ನಿನ್ನಿಂದಲೇ ಇದಾಗ್ತಾ ಇರೋದು, ನಿನ್ನಿಂದಲೇ ಸಾಯಿಸಾಕಿದ್ರೆ ಯಾರು ಬರೋರು, ಯಾವನು ಬರ್ತಾನೆ ನಾನು ನೋಡ್ಕೊತೀನಿ ಅಂಥೇಳಿ ನನ್ನ ಮೇಲೆ ಗುಂಡು ಫೈರ್ ಮಾಡಿದ್ರು ಸರ್.
ಹ್ಞೂ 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 ಕ್ರಷರ್ ಯಾರ್ದು ಈಗ ಅದು?
ಕ್ರಷರ್ ಅದು YS Narayanaswamy ಅಂತ ಅವರು.
ಹ್ಞೂ
ಅದು ಪಕ್ಕದಲ್ಲಿದ್ದರು ಕೂಡ ಎಲ್ಲ ಇಲ್ಲಿಗಲ್ ಇದ್ರೂ ಅಧಿಕಾರಿಗಳಿಗೆ ಲಂಚ ಕೊಟ್ಟು ಮಾಡ್ಕೊಂಡಿದ್ದಾರೆ.
ಎಷ್ಟು ಎಕರೆ ಕ್ರಷರ್ ಅದು ಏನೋ ಗೊತ್ತಾ?
7 ಎಕರೆ ಕ್ರಷರ್ ಸರ್ ಅದು.
ಹಾಂ, ಯಾರು? ಹಾಂ.
ಅಲ್ಲಿ ಕ್ರಷರ್ಗೆ ಊರ ಪಕ್ಕದಲ್ಲಿದೆ, 5 ಎಕರೆ ತಾಲೂಕಾಗಿದೆ, 5 ಎಕರೆ ಸುತ್ತಮುತ್ತ ಎಲ್ಲೂ ಮಾಡೋಂಗಿಲ್ಲ, 5 ಕಿಲೋಮೀಟರ್.
ಹ್ಞೂ
ಆದರೂ ಕೂಡ ಕಾನೂನು ಮೀರಿ ಮಾಡ್ತಾಯಿದ್ದಾರೆ. ದುಡ್ಡಿನ ಅಹಂನಿಂದ ಅವನು ಎಲ್ಲ ಅಧಿಕಾರಿಗಳು ಕೊಂಡ್ಕೊಬೋದು, ಜನನ ಕೊಂಡ್ಕೊಬೋದು ಅಂತೇಳಿ ಅತಿ ದರ್ಪದಿಂದ ಬಂದು ಇವತ್ತು ಗನ್ ತೋರಿಸಿ ಬೆದರ್ತಾರೆ, ಓಡೋಗ್ತಾರೆ, ನಾಳೆ ಬರೋದಿಲ್ಲ ಅಂತೇಳಿ ಇದು ಮಾಡ್ದ.
ನೀವೇನಾದ್ರು ಅಟ್ಯಾಕ್ ಮಾಡಿದ್ರ ಅವ್ರ ಮೇಲೆ?
ಇಲ್ಲ ಸರ್, ಅವ್ರು ನಾವು ಕೂತಿರೋರ ಮೇಲೆ ನಾನು ನಿಂತ್ಕೊಂಡಿದ್ದೆ ಅಷ್ಟೇ, ನಾನು ನನ್ನ ಜಮೀನು ಹತ್ರ ನಿಂತ್ಕೊಂಡಿದ್ದೆ ಅಷ್ಟೇ. ಏಕಾಏಕಿ ಅವನು ಬಂದು ನಮ್ಮ ಮೇಲೆ ದಾಳಿ ಮಾಡಿ ಬೆದರಿಸಿದ. ಹೋಗ್ತೀರಾ ನಾನು ಶೂಟ್ ಮಾಡಲ್ಲ, ತೀರಾ ನನ್ನನ್ನು ಗುರುತಿಸಿ, ಓ ನಿನ್ನಿಂದನೇ ಆಗ್ತಾ ಇರೋದು, ಇನ್ನೊಬ್ಬನ ಮಟ್ಟ ಹಾಕಿದ್ರೆ ಇವ್ರು ಯಾರೂ ಬರೋದಿಲ್ಲ ಅಂತೇಳಿ ನನ್ನ ಮೇಲೆ ಫೈರ್ ಮಾಡಿದೆ ಸರ್.
ಯಾವ ಕಲ್ಲು ಬಿತ್ತಲ್ಲ, ಕಲ್ಲು ಏನು ಬಿತ್ತಿರ ತಲೆಗೆ ಅವ್ರು ಸಕಲೇಶ್ ಕುಮಾರ್ಗೆ?
ಸರ್ ಅವ್ರು ಕಲ್ಲಲ್ಲ ಸರ್, ಅವನಷ್ಟು ಅವನೇ ಇದು ಮಾಡ್ಕೊಂಡಿದ್ದು ಸರ್. ಅದು ಅವನಷ್ಟು ಅವನೇ ಗಾಯ ಮೊದಲೇ ಮಾಡ್ಕೊಂಡು ಬಂದು ಆ ಜಾಗದಲ್ಲಿ ನಾಟಕ ಶುರು ಮಾಡ್ತಾ ಇದ್ದಾನೆ.
ಹ್ಞೂ
ಅವನ ಮೇಲೆ ಯಾರೂ ದಾಳಿ ಮಾಡಲಿಲ್ಲ. ದಾಳಿ ಮಾಡದೇ ಇದ್ರು ಕೂಡ ಸೃಷ್ಟಿ ಮಾಡಿಕೊಂಡು ನಿಮ್ಮ ಮೇಲೆ FIR ಮಾಡ್ತೀನಿ, SP ನನಗೆ ಗೊತ್ತು, ಸಬ್ ಇನ್ಸ್ಪೆಕ್ಟರ್ ಮಾತಾಡಿದ್ದೀನಿ, ಎಲ್ಲರಿಗೂ FIR ಮಾಡಿ ನಿಮ್ಮನ್ನು ದಂಡಿಸ್ತೀನಿ, ನಾನು SIಗೆ ಲಂಚ 1.5 ಲಕ್ಷ ಕೊಟ್ಟಿದ್ದೀನಿ ಅಂತ ನನ್ನ ಮುಂದೆ ಎದುರುಗೇ ಹೇಳಿದ್ದೀನಿ ಸರ್. ನಾನು ಎಲ್ಲರೂ ಕೊಂಡ್ಕೊಂಡಿದ್ದೀನಿ, ಏನು ಮಾಡೋಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯ ಇದೆ?
ಹ್ಞೂ ಹ್ಞೂ ಹ್ಞೂ
ನಿಮ್ಮನ್ನು ಏನಾದರೂ ಮಾಡಿ ನಿನ್ನ ಮಟ್ಟ ಹಾಕಿದ್ರೆ ಅವ್ರು ಯಾರೂ ಬರಲ್ಲ ಅಂತೇಳಿ ನನ್ನ ಮೇಲೆ ಫೈನ್ ಮಾಡಿದ್ರು ಸರ್.
ಹ್ಞೂ ಅಲ್ಲಿ ಯಾರ್ಯಾರಿದ್ರು?
ಸರ್ ಹಿರಿಯ ಸಾಹೇಬರು, ನಮ್ಮ ಲಾಯರ್ ಸಾಹೇಬರು ಇದ್ದರು.
ಹ್ಞೂ
ಹಿರಿಯರಂತ ನೋಡಿದೆ ಅವ್ರ ಹಣೆಗೆ ಬುಲೆ ಇಟ್ಟಿದ್ದಾನೆ ಸರ್ ಅವನು ಗನ್ನು, ನಿನ್ನನ್ನು ಕೂಡ ಸಾಯಿಸಾಕ್ತೀನಿ ಅಂತ ತುಂಬಾ ಎಲ್ಲರ ಮೇಲೆ ಒಂದು 10-15 ಜನದ ಮೇಲೆ ಗನ್ನು ತೋರಿಸಿ ಬೆದರಿಸಿದ್ದಾನೆ ಸರ್.
ಅಲ್ಲಿ ಪೊಲೀಸರು ಯಾರು ಇರಲಿಲ್ವಾ?
ಪೊಲೀಸ್ ಅವರಿಗೆ ಫೋನ್ ಮಾಡಿದ್ರು ಬರಲಿಲ್ಲ ಸರ್. ಪದೇ ಪದೇ 50 ಸರಿ ಫೋನ್ ಮಾಡಿದ್ರು. ಮೂರ್ತಿ ಅಂತ ಭ್ರಷ್ಟ ಅಧಿಕಾರಿ ನಮ್ಮ ಅಂಚಹಳ್ಳಿಗೆ ಬಂದಿರೋದು ನಮ್ಗೆ ಅವಮಾನ ಸರ್. ಸುಧಾಕರ್ ಸಾಹೇಬರು ಇದ್ರಿಗೆ ಸೂಕ್ತ ಕ್ರಮ ತಗೊಬೇಕು, SP ಸಾಹೇಬರು ಮತ್ತು ಸಕಲೇಶನವನಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಮನವರಿಕೆ ಮಾಡ್ಕೊತೀವಿ. ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ಅಂದರೆ ಇದು ಬ್ರಿಟಿಷರ ಕಾಲನ ಇಲ್ಲ ಮಾಮೂಲಿ ಕಾಲನ ಗೊತ್ತಾಗ್ತಾ ಇಲ್ಲ ಸರ್.
ಸರಿ.